ಸೇವಾ ಭಾರತಿಯ ಸೇವಾಧಾಮದಲ್ಲಿ ಸ್ಪೈನಲ್ ಕಾರ್ಡ್ ಇಂಜುರಿಯಾಗಿ ಮತ್ತೆ ತನ್ನ ಬದುಕನ್ನು ಕಟ್ಟಿಕೊಂಡ ಶಿರ್ಸಿಯ ಸುಬ್ರಹ್ಮಣ್ಯ ಹೆಗ್ಡೆ ಅವರ ಕಥೆ.
ನಾನು ತೆಂಗಿನ ಮರದಿಂದ ಮರದ ಮೇಲೆ ಎಚ್ಚರ ತಪ್ಪಿ ಬಿದ್ದಿರುವಂಥದ್ದು. ಒಂದು 40 ಅಡಿ ಎತ್ತರದಿಂದ ಬಿದ್ದಿರೋದು. L2 injury ಆಗಿದೆ. ಅಂದ್ರೆ ಲೆಗ್ ಮೂವ್ಮೆಂಟ್ಸ್ ಇಲ್ಲ, ಕಾಲಿಗೆ ಮತ್ತೆ ಸ್ಟ್ರೆಂತ್ ಮತ್ತೆ ಮೂವ್ಮೆಂಟ್ ಇಲ್ಲ. ಇನ್ನು ಮಲ್ಕೊಂಡಿರೋದಾಗಿತ್ತು ಹೆಚ್ಚಿನದಾಗಿ. ಕುತ್ಕೊಳ್ಳೋದು ಬೆಲ್ಟ್ ಹಾಕಿ ಕೂರಿಸ್ತಿದ್ರು. ಒಂದು ಅಪ್ಪ ಮತ್ತೆ ಚಿಕ್ಕಪ್ಪ ಎರಡು ಜನ ಬೇಕಿತ್ತು. ಕೂರಿಸಿದಾಗ ಒಂದು ಅರ್ಧ ಗಂಟೆ ಆಮೇಲೆ ಪೇನ್ ಬರ್ತಿತ್ತು, ಕುತ್ಕೊಂಡಿರ್ತಿದ್ದೆ. ಬಲಗಾಲ್ಗೆ ಬರ್ತಾ ಇದೆ, ಅಂದ್ರೆ ಎಡಗಾಲ್ದು ಸ್ವಲ್ಪ ವೀಕ್ ಇರುವಂತದ್ದು. ಅದು ಈಗ ಇಲ್ಲಿ ಬಂದು ರಿಕವರಿ ಆಗ್ತಾ ಇದೆ ನಿಧಾನ. ಇಲ್ಲಿ ಬಂದಿದ ನಂತರ ನಾನು ತುಂಬಾ ಬದಲಾವಣೆಗಳು ಕಂಡಿದ್ದೇನೆ. ಈಗ ವಾಕರ್ ನಲ್ಲಿ ಮತ್ತೆ ಸ್ಟಿಕ್ ನಲ್ಲಿ ನಾನು ನಡೆಯೋ ಪ್ರಾಕ್ಟೀಸ್ ಮಾಡ್ತಾ ಇದ್ದೇನೆ. ಆಂಬುಲೆನ್ಸ್ ಅಲ್ಲಿ ಬಂದಿರುವಂತದ್ದು. ಆವಾಗ ಮಲಗಿ ನಾನು ಕುತ್ಕೊಳ್ಬೇಕಿದ್ರೆ ಎರಡು ಜನ ಬೇಕಿತ್ತು. ಇಲ್ಲಿ ಬಂದು ವೀಲ್ ಚೇರಿಗೆ ಶಿಫ್ಟ್ ಆಗೋದು ಅದನ್ನೆಲ್ಲ ಕಲ್ತ್ಕೊಂಡು ಈಗ ಬೆಡ್ ಇಂದ ಕುತ್ಕೊಳ್ಳೋದನ್ನ ಸಹಿತ ನಾನೇ ಕಾಲನ್ನು ಕೆಳಗೆ ಹಾಕೊಂಡು ನಾನೇ ಕುತ್ಕೊಳ್ಳೋದು, ಆ ಬ್ಯಾಲೆನ್ಸ್ ಅನ್ನು ಬಂದಿದೆ. ಸೇವಾಧಾಮ ಈ ರೀತಿ ಬೆನ್ನುಮೂಳೆ ಮುರಿದವರಿಗೆ ಅಂತ ಅಂದ್ರೆ ಪುನಶ್ಚೇತನ ಕೇಂದ್ರವಾಗಿ.